ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಜೂನ್ ತಿಂಗಳ ರೀಡಿಂಗ್ ಆಗಿರುತ್ತೆ. ವೃಷಭ ರಾಶಿಯವರಿಗೆ ಈ ಮಂತು ಜೂನ್ ತಿಂಗಳು ಹೇಗಿದೆ, ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ, ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ವೃಷಭ ರಾಶಿಯವರಿಗೆ? Thank you. Ganga ಮಾತೆಯ ಆಶೀರ್ವಾದ ನಿಮಗೆ ಸಿಗ್ತಾ ಇರುವಂಥದ್ದು, ಗಂಗಾದೇವಿಯ ಆಶೀರ್ವಾದ ನಿಮಗೆ ಸಿಗ್ತಾ ಇರುವಂಥದ್ದು. ಒಂದು ಇಡೊಂದು ಸೀಕ್ರೆಟ್ ಏನೋ ಗೊತ್ತಾಗುತ್ತೆ ಅಂತ ಇದೆ. ನಿಮ್ಮ ಹೆಲ್ತ್ ಬಗ್ಗೆ ಗಮನನ ಕೊಡಿ, ನಿಮ್ಮ ಹೆಲ್ತ್ ಕಡೆ ಒಂದಿಷ್ಟು ಫೋಕಸ್ ಮಾಡಿ. ಒಂದು ಲಾಂಗ್ ಟೈಮಿಂದ ನೀವೇನೋ ಲಾಂಗ್ ಲೈಫ್ ಲಾಂಗ್ ಟೈಮಿಂದ ಏನೋ ಅಂದ್ಕೊಂಡಿರುವಂಥದ್ದು ಈ ಮಂತಲ್ಲಿ ನಡಿಬೋದು ಅಂತ ಇದೆ. ಇಲ್ಲ ಲಾಂಗ್ ಟ್ರಿಪ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಟ್ ಎಚ್ಚರಿಕೆಯಿಂದ ಇರಬೇಕು. ದಯವಿಟ್ಟು ನಿಮ್ಮ ಆರೋಗ್ಯದ ಕಡೆ ಎಚ್ಚರಿಕೆನ ಕೊಡಿ. ದಯವಿಟ್ಟು ಏನಂತ ಅಂದರೆ ಒಂದು ಧನ್ವಂತರಿ ಮಂತ್ರ ಹೇಳೋದಾಗಿರ್ಬೋದು, ಈ ಥರ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಆರೋಗ್ಯ ಸಮಸ್ಯೆಯಲ್ಲಿ ಏನೋ ಇದೆ ಅದು ಸರಿ ಹೋಗ್ಬೋದು. ಅಂದರೆ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ, ಮೆಡಿಟೇಷನ್ ಮಾಡೋದ್ರಿಂದ, ಒನ್ not eight times ನೀವು ಧನ್ವಂತರಿ ಮಂತ್ರನ ಹೇಳ್ಕೊಳ್ಳೋದ್ರಿಂದ ನಿಮಗೆ ಅನುಕೂಲ ಆಯಿತಾ. ನಿಮ್ಮ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಏರುಪೇರಾಗಿದೆ, ದಯವಿಟ್ಟು ಅದನ್ನು ತೋರಿಸ್ಕೊಳ್ಳೋಂಗಿದ್ರೆ ದಯವಿಟ್ಟು ತೋರಿಸ್ಕೊಳ್ಳಿ, ಹಾಸ್ಪಿಟಲ್ಗೆ ಹೋಗಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಫೈನಾನ್ಷಿಯಲಿನೂ ಕೂಡ ನೀವು ಆಲ್ರೆಡಿ ಚೆನ್ನಾಗಿದ್ದೀರಾ, ಬಟ್ ಬಂದಿರುವಂಥ ದುಡ್ಡು ಈ ಮಂತಲ್ಲಿ ನಿಮಗೆ ಉಳ್ಕೊಳ್ಳೋದು ತುಂಬ ಕಷ್ಟ ಇದೆ. ಫೈನಾನ್ಷಿಯಲಿ ನೀವು ಎಷ್ಟು ಫೈನಾನ್ಷಿಯಲಿ ಸ್ಟ್ರಾಂಗಾಗಿ ಇರ್ತೀರಾ, ಬಟ್ ಅದೇ ರೀತಿಯಲ್ಲಿ ಅದು ಕಡಿಮೆ ಕಂಟ್ರೋಲ್ಗೆ ಬರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಹುಷಾರಾಗಿ ಇರಿ. ದುಡ್ಡೆಲ್ಲನೂ ನೀವು ಆರೋಗ್ಯದ ವಿಚಾರವಾಗಿ, ಆರೋಗ್ಯ ಸಮಸ್ಯೆ ವಿಚಾರವಾಗಿ ಕಳೆಯೋ ಕಳ್ಕೊಳ್ಳೋ ಥರ ಮಾಡ್ಕೊಳ್ಬೇಡಿ ಅಂತ ಕೂಡ ಇದೆ. ಪ್ರಯಾಣ ಕೂಡ ಮಾಡ್ತೀರಾ, ಬಟ್ ಇಲ್ಲಿ ನಿಮಗೆ ತುಂಬ ಸುಂದರವಾಗಿರುವಂಥ ವ್ಯಕ್ತಿಗಳಾಗಿರ್ತೀರ ನೀವು. ಇದನ್ನು ವೃಷಭ ರಾಶಿಯವರು ತುಂಬ ಸ್ಟ್ರಾಂಗ್ ಆಗಿರ್ತೀರ, ಒಂದು ದೇವಿಯ ಆಶೀರ್ವಾದ ನಿಮಗೆ ಇರುತ್ತೆ, ಒಂದಿಷ್ಟು ಸ್ಟ್ರಾಂಗ್ ಪರ್ಸನ್ ಕೂಡ ಆಗಿರ್ತೀರ. ಇಲ್ಲಿ ಹೆಲ್ತ್ ಬಗ್ಗೆ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಇರೋದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲವೂ ಕೂಡ ತುಂಬ ಸ್ಟ್ರಾಂಗ್ ಆಗಿ ಇರ್ತೀರ. ಮತ್ತು ತುಂಬ ಇಲ್ಲಿ ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಒಂದು ಬ್ಯೂಟಿಫುಲ್ ಆಗಿರುವಂಥ ವ್ಯಕ್ತಿಗಳು ನೀವಾಗಿರ್ತೀರಾ ಅಂತ ಹೇಳ್ತಾ ಈ ಜೂನ್ ತಿಂಗಳಲ್ಲಿ ಹೇಗಿದೆ ಅಂತ ನೋಡೋಣ. ಜೂನ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಹೇಗಿರುತ್ತೆ ಅಂತ ನೋಡೋಣ. ತುಂಬ ಕಾರ್ಡ್ಸ್ ಬೀಳ್ತು.
ಪ್ರೀತಿ ವಿಚಾರದಲ್ಲಿ ಒಂದು ವೆರಿ ಪಾಸಿಟಿವ್ ಆಗಿ ಇರ್ತೀರ ಈ ಮಂತಲ್ಲಿ. ನಿಮ್ಮ ಪ್ರೀತಿ ಜೊತೆ ಕನೆಕ್ಟಿಂಗ್ ಇರುವಂಥದ್ದು, ನಿಮ್ಮ ಪ್ರೀತಿ ಜಾಸ್ತಿ ಆಗುವಂಥದ್ದು, ದುಡ್ಡು ಬರುವಂಥದ್ದು, ನಿಮ್ಮ ಪರ್ಸನ್ ಮೇಲೆ ಇಲ್ಲ ನಿಮ್ಮ ಮೇಲೆ ಒಂದು ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ. ನಿಮ್ಮ ರಿಲೇಷನ್ಶಿಪ್, ಫ್ರೆಂಡ್ಶಿಪ್ ಆಗಿರ್ಬೋದು, ರಿಲೇಷನ್ಶಿಪ್ ಆಗಿರ್ಬೋದು, ಈ ಥರ ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ ಆಗಿರ್ಬೋದು, ಒಂದಿಷ್ಟು ಪಾಸಿಟಿವ್ ಆಗಿ ಇರುತ್ತೆ, ಒಂದು ರೆಸ್ಪೆಕ್ಟ್ ಕೊಡ್ತೀರಾ ಈ ಮಂತಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಗಾಡಿ ತಗೊಳ್ಳುವಂಥ ಚಾನ್ಸಸ್ ಇದೆ. ಒಂದಿಷ್ಟು ಹಳೆಯ ನೆನಪುಗಳು ನಿಮಗೆ ಕಾಡ್ಬೋದು. ಸರಿಯಾಗಿ ಯಾರು ನನ್ನ ಇಷ್ಟಪಡ್ತಾ ಇಲ್ಲ, ತುಂಬ ಬೇಜಾರಾಗಿದೆ, ನನ್ನನ್ನು ಯಾರು ಪ್ರೀತಿ ಮಾಡ್ತಿಲ್ಲ ಅಂತ ಅಂದ್ಕೊಳ್ಳುವಂಥ ಸಿಚುವೇಶನ್ಗಳಾಗ್ಬೋದು. ನಿಮಗೆ ಬ್ರೇಕಪ್ ಕೂಡ ಕೆಲವ್ರಿಗೆ ಇಲ್ಲಿ ಬ್ರೇಕಪ್ ಆಗ್ಬೋದು, ಇಲ್ಲ ಅದ್ರ ಕಡೆ ಜಾಸ್ತಿ ಫೋಕಸ್ ಮಾಡ್ಬೋದು ನೀವು. ಮತ್ತು ಸಿಚುವೇಶನ್ನ ಹೇಗೆ ತುಂಬ ನೋವು ಆಗುತ್ತೆ ನಿಮಗೆ, ಅದರಿಂದ ಹೊರಗಡೆ ಕೂಡ ಬರ್ಬೋದು ನೀವು ಅಂತ ಇದೆ. ಪಾಪು ಬರುವಂಥ ಸಾಧ್ಯತೆಗಳು ಕೂಡ ಇದೆ, ಪಾಪು ಕೂಡ ಬರುತ್ತೆ ಅಂತ ಇದೆ. ಗಾಡಿ ತಗೊಳ್ಳುವಂಥ ಚಾನ್ಸಸ್ ಇದೆ. ಎಲ್ಲೋ ನಿಮ್ಮ ಫ್ಯಾಮಿಲಿ ಕಡೆಯವರು ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಮೋಸ ಮಾಡ್ತಿದ್ದಾರೆ, ದಯವಿಟ್ಟು ಅದ್ರ ಕಡೆ ಎಚ್ಚರಿಕೆನ ವಹಿಸಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಮನೆಗೆ ಯಾರು ಸದ್ಯದಲ್ಲಿ ಬರೋರು ಇದ್ದಾರೆ, ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡದೇ ಇರುವಂಥವ್ರು ಸಡನ್ನಾಗಿ ನಿಮಗೆ ಬರುವಂಥ ಚಾನ್ಸಸ್ ಇದೆ. ಹಳೆ ಸ್ನೇಹಿತರುಗಳನ್ನ ಮೀಟ್ ಮಾಡ್ತೀರಾ, ಮತ್ತು ನಿಮ್ಮ ಸಂಬಂಧಿಕರು ನಿಮ್ಮ ಮನೆಗೆ ಬರುವಂಥ ಚಾನ್ಸಸ್ ಇದೆ, ನೀವು ಅಲ್ಲಿಗೆ ಹೋಗುವಂಥ ಚಾನ್ಸಸ್ ಇದೆ. ಎಮೋಷನಲಿ ಏನು ಬ್ಯಾಲೆನ್ಸಿಂಗ್ ಇದೆ, ಇಲ್ಲಿ ಎಮೋಷನಲಿ ಏನು ಬ್ಯಾಲೆನ್ಸ್ ಮಾಡ್ತೀರಾ ಕೂಡ ಪ್ರೀತಿ ವಿಚಾರದಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಪ್ರೊಟೆಕ್ಷನ್ ಇರುತ್ತೆ ನಿಮಗೆ, ಎಲ್ಲೇ ಹೋದ್ರೂ ಕೂಡ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ, ಪ್ರೊಟೆಕ್ಷನ್ ಇರುತ್ತೆ. ಒಂದಿಷ್ಟು ಮುಜುಗರ ಮುಜುಗರಗಳು ನಿಮ್ಗಿದ್ರೂ ಕೂಡ ಒಂದಿಷ್ಟು ಬ್ಲೆಸ್ಸಿಂಗ್ಸ್ ನಿಮಗೆ ತುಂಬಾ ಇದೆ. ಇಲ್ಲಿ ತಾಯಿಯ ಆಶೀರ್ವಾದ ಇದೆ. ಏನೇ ಸಮಸ್ಯೆಗಳಾಗಿರ್ಬೋದು, ದಯವಿಟ್ಟು ನಿಮ್ಮ ತಾಯಿಯ ಜೊತೆ ನೀವು ಕನೆಕ್ಷನಲ್ಲಿ ಇದ್ದೀರಾ ಅಂದರೆ ದಯವಿಟ್ಟು ಒಂದಿಷ್ಟು ಸಜೆಷನ್ಗಳನ್ನ ತಗೊಳ್ಳಿ ಅಂತ ಇದೆ. ಪ್ರೆಗ್ನೆನ್ಸಿ ಕೂಡ ಬರುವಂಥದ್ದಿದೆ. ಎಮೋಷನಲಿ ತುಂಬ ಫೀಲ್ ಆಗ್ತೀರಾ ಈ ಮಂತ್, ಬಟ್ ಅದನ್ನು ಎಲ್ಲಿ ನಿಮಗೆ ಪ್ರೊಟೆಕ್ಷನ್ ಸಿಗುತ್ತೆ, ಫ್ರೆಂಡ್ಸ್ ಆಗಿರ್ಬೋದು, ತಾಯಿ ಆಗಿರ್ಬೋದು, ಈ ಥರ ನಿಮಗೆ ಇಷ್ಟ ಆಗಿರೋರ ಜೊತೆ ನೀವು ಶೇರ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಈ ಸಡನ್ ಸಡನ್ನಾಗಿ ಚೇಂಜ್ ಆಗುತ್ತೆ. ಅಂದರೆ ನೀವು ಎಕ್ಸ್ಪೆಕ್ಟೇ ಮಾಡಲ್ದೇ ಇರುವಂಥ ರೀತಿಯಲ್ಲಿ ಈ ಮಂತಲ್ಲಿ ಒಂದಿಷ್ಟು ಚೇಂಜ್ ಆಗುತ್ತೆ, ಒಂದು ಬಿಗ್ ಚೇಂಜ್ ಆಗೋದ್ರಲ್ಲಿ ಇದೆ. ಅದನ್ನು ಕಂಟಿನ್ಯೂ ಮಾಡ್ಕೊಳ್ಳಿ ಅಂತ ಕೂಡ ಇದೆ. ಒಂದು ಪಾಸಿಟಿವ್ ಎನರ್ಜಿನೂ ಕೂಡ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಗಾಡಿ ತಗೊಳ್ಳೋದು, ಗಾಡಿ ವಿಚಾರವಾಗಿ ಇಲ್ಲ ದೇವರ ವಿಚಾರವಾಗಿ ದಯವಿಟ್ಟು ಏನೋ ಮೋಸ ಮಾಡ್ತಾರೆ ನಿಮಗೆ, ದಯವಿಟ್ಟು ಅದನ್ನು ಸೀರಿಯಸ್ ಆಗಿ ತಗೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ತಂದೆ ಮತ್ತು ಈ ಮಂತಲ್ಲಿ ಒಂದಿಷ್ಟು ನಿಮಗೆ ಹೆಡ್ ಪೈನ್ ಆಗುವಂಥದ್ದು ಇರ್ಬೋದು, ಇಲ್ಲ ನಿಮ್ಮ ತಾ ತಂದೆಗೆ ಹೆಡ್ ಪೈನ್ ಆಗುವಂಥದ್ದು, ನಿಮ್ಮ ತಾಯಿ ಆಗಿರ್ಬೋದು, ತುಂಬ ಹೆಡ್ ಪೈನು ಮತ್ತು ಲೆಫ್ಟ್ ಬಾಡಿ ಪಾರ್ಟ್ಸ್, ಕೈ ಕಾಲು ಈ ಥರ ನೋವಾಗುವಂಥ ಚಾನ್ಸಸ್ ಇದೆ. ತುಂಬಾ ಕೋಪ ಬರುವಂಥ ಚಾನ್ಸಸ್ ಇದೆ. ದಯವಿಟ್ಟು ಹುಷಾರಾಗಿ ಇರಿ. ತುಂಬ ಹೈ ಎನರ್ಜಿ ಇರುತ್ತೆ ನಿಮಗೆ, ಹಂಗಾಗಿ ಒಂದಿಷ್ಟು ಕಾಮ್ ಡೌನ್ ಆಗಿ ಇರಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಕನ್ಫ್ಯೂಷನ್ಸ್ ಇದೆ ನಿಮಗೆ, ನಿಮ್ಮ ಫ್ಯಾಮಿಲಿಯವ್ರ ಮೇಲೆ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಪ್ರೀತಿ ವಿಚಾರದಲ್ಲೇ ಆಗಿರ್ಬೋದು. ಈ ಮಂತು ಕಂಪ್ ಸಾರಿ ಕನ್ಫ್ಯೂಷನ್ಸ್ ಇರುತ್ತೆ. ಆಪರ್ಚುನಿಟಿಗಳು ಬರುತ್ತೆ, ದುಡ್ಡು ಬರುತ್ತೆ, ಕೆಲಸನೂ ಸಿಗುತ್ತೆ, ಬಟ್ ಕನ್ಫ್ಯೂಷನ್ಸ್ ಇರುತ್ತೆ ನಿಮಗೆ. ಯಾವುದನ್ನು ಚೂಸ್ ಮಾಡ್ಕೊಳ್ಬೇಕು ಅನ್ನೋ ಒಂದು ಕನ್ಫ್ಯೂಷನ್ಸ್ ಇರ್ತಾರೆ. ಹಂಗಾಗಿ ಡೀಪಾಗಿ ಹೋಗಿ ನೋಡಿ.
ನೀವು ನೀವು ಏನು ನೋಡಬೇಕು, ಏನು ಮಾಡಬೇಕು ಅನ್ನೋದು ಒಂದು ಡೀಪಾಗಿ ಗೊತ್ತಾಗುತ್ತೆ. ತಂದೆ ಆಸ್ತಿ ವಿಚಾರವಾಗಿ ನಿಮ್ಗೆ ಏನೋ ಸ್ಟ್ರಾಂಗಾಗಿ ಮಾಡ್ಬೋದು. ನಿಮ್ಮ ಡ್ರೀಮ್ ಏನಿದೆ ಅದು ನಿಮ್ಮ ತಂದೆ ಕಡೆಯಿಂದನೂ ಕೂಡ ಸಕ್ಸಸ್ ಆಗುವಂಥ ಚಾನ್ಸಸ್ ಇದೆ ಅಂತ ಕೂಡ ಬಂದಿದೆ. ಒಂದು ಜವಾಬ್ದಾರಿ ತುಂಬ ಈ ಮಂತಲ್ಲಿ ತುಂಬ ಜವಾಬ್ದಾರಿಗಳು ನಿಮಗೆ ಕಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಅಂದರೆ ಒಂದು ಜವಾಬ್ದಾರಿ ನಿಮಗೆ ಬರೋದ್ರಲ್ಲಿದೆ. ಒಂದು ಸೀನಿಯರ್ ಥರ ಈ ಮಂತಲ್ಲಿ ಒಂದಿಷ್ಟು ಸ್ಟ್ರಾಂಗ್ ಆಗಿ ಇರ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಎಲ್ಲೋ ಪ್ರಯಾಣ ಕೂಡ ಮಾಡ್ತಾ ಇದ್ದೀರಾ ನೀವು. ತುಂಬ ಈ ಮಂತಲ್ಲಿ ತುಂಬ ಪ್ರಯಾಣಗಳು ನಿಮಗೆ ಇರುತ್ತೆ. ತಂದೆ ಜೊತೆಗೆ, ತಂದೆ ತಾಯಿ ಜೊತೆ ಎಲ್ಲೋ ಪ್ರಯಾಣ ಹೋಗುವಂಥದ್ದು, ಇಲ್ಲ ಹಸ್ಬೆಂಡ್ ಜೊತೆ ಪ್ರಯಾಣ ಹೋಗುವಂಥದ್ದು, ಇಲ್ಲ ನಿಮ್ಮ ಪರ್ಸನ್ ಜೊತೆ, ಇಲ್ಲ ಫ್ರೆಂಡ್ ಜೊತೆ ತುಂಬ ಪ್ರಯಾಣಗಳನ್ನ ಇಲ್ಲಿ ತೋರಿಸ್ತಾ ಇದೆ. ಎಲ್ಲೋ ಕೃಷ್ಣನ ದೇವಸ್ಥಾನಕ್ಕೆ ನೀವು ಹೋಗುವಂಥ ಚಾನ್ಸಸ್ ಇದೆ, ಅಲ್ಲಿಗೆ ಹೋಗಿ ಬನ್ನಿ ಅಂತ ಕೂಡ ಇದೆ. ಕೃಷ್ಣನ ದೇವಸ್ಥಾನ ಇರ್ಬೋದು, ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ ಇರ್ಬೋದು, ಮತ್ತು ಈಶ್ವರನ ದೇವಸ್ಥಾನಕ್ಕೆ ಈ ಮಂತಲ್ಲಿ ಹೋಗುವಂಥ ಚಾನ್ಸಸ್ ಇದೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಏಂಜಲ್ಸ್, ಜೂನ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಏನು ಗೈಡೆನ್ಸನ್ನು ಕೊಡ್ತೀರಾ? ಏಂಜಲ್ಸ್ ಪ್ಲೀಸ್, ವೃಷಭ ರಾಶಿಯವರಿಗೆ ಏನು ಗೈಡೆನ್ಸ್ ಕೊಡ್ತೀರಾ? ಇದು ಜೂನ್ ತಿಂಗಳದ್ದು ಮಾತ್ರ ಆಗಿರುತ್ತೆ. Don't stop. ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಸ್ಟಾಪ್ ಮಾಡಬೇಡಿ. ಮಾಡಬೇಕೋ ಬೇಡೋ ಅಂತ ಅಂದ್ಕೊಂಡಿರೋರಿಗೆ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ದಯವಿಟ್ಟು ಸಕ್ಸಸ್ ಕಡೆ ಫೋಕಸ್ ಮಾಡಿ ಅಂತ ಕೂಡ ಇಲ್ಲಿದೆ. ಒಂದು ವರ್ಷದ ಒಳಗಡೆ ನೀವು ಅಂದ್ಕೊಂಡಿರೋದನ್ನೆಲ್ಲ ಕೂಡ ಮಾಡ್ತೀರಾ. ಹೆಲ್ಪ್ ತಗೊಳ್ಬೇಕಾದ್ರೆ ಜನರ ಹೆಲ್ಪ್ ಬೇಕು ಅಂದರೆ ಜನಗಳ ಹೆಲ್ಪನ್ನು ತಗೊಳ್ಳಿ. ಈ ಸಿಚುವೇಶನ್ ಏನಿದೆ ಅದು ಇಂಪ್ರೂವ್ ಆಗೋದ್ರಲ್ಲಿ ಇದೆ. Let go ಮಾಡಬೇಕಾಗಿರೋದನ್ನು let go ಮಾಡಿ. ಪೀ ಜನರುಗಳ ಜೊತೆ ಬೆರೆಯೋದನ್ನು ಕಲೀರಿ. ಜನರ ಜೊತೆ ನಿಮ್ಮ ನಿಮ್ಗೆ ಏನೋ ಒಂದು ಸಜೆಷನ್ ಸಿಗ್ಬೋದು, ಹೆಲ್ಪನ್ನು ತಗೊಳ್ಳಿ ಅಂತ ಇದೆ. ಅಂದರೆ ಜನರ ಹೆಲ್ಪ್ ಆಗಿರ್ಬೋದು, ಯೂನಿವರ್ಸ್ ಕೂಡ ನಿಮಗೆ ಹೆಲ್ಪ್ ಮಾಡೋದಕ್ಕೆ ಬರ್ತಿದ್ದಾರೆ. ಯಾವ ರೂಪದಲ್ಲಾದರೂ ಕೂಡ ನಿಮಗೆ ಯೂನಿವರ್ಸ್ ಬರ್ತಾರೆ ಒಂದು ಗೈಡೆನ್ಸ್ ಕೊಡೋದಕ್ಕೆ. ತುಂಬ ನೋವಲ್ಲಿ ಇದ್ದೀರಾ ನೀವು ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಇಂಪ್ರೂವ್ ಆಗುತ್ತೆ, ಸಕ್ಸಸ್ ಇದೆ, ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಮೂರು ಕಾರ್ಡ್ಗಳನ್ನು ಇಡ್ತಾ ಇದ್ದೀನಿ. ಸಾರಿ, ಇಲ್ಲಿ ಮೂರು ಕಾರ್ಡ್ಗಳನ್ನು ಇಡ್ತೀನಿ. ಇದರಲ್ಲಿ ನಿಮಗೆ ಯಾವ ಕೆಲಸಗಳ ಆಗುತ್ತೆ, ಯಾವ ಟೈಮ್ಗೆ ಯಾವಾಗ ಏನಾಗುತ್ತೆ ಅಂತ ನೋಡೋಣ. Number one, number two, number three ಇದೆ. ಇದರಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ಒನ್ ಟೂ ತ್ರೀ ಅಂತ.
ನಂಬರ್ ಒನ್ ಚೂಸ್ ಮಾಡ್ಕೊಂಡಿರೋದು ಯಾವ ಟೈಮಿಗೆ ಸ್ಟಾರ್ ಕಾರ್ಡ್ ಬಂದಿದೆ. ಹಾಗಾಗಿ ನೀವು ಅಂದ್ಕೊಂಡಿರೋ ಕೆಲಸಗಳು ಸಡನ್ನಾಗಿ ಚೇಂಜ್ ಆಗುತ್ತೆ, ಸಡನ್ನಾಗಿ ಆಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಆ ಟೈಮಲ್ಲಿ ಸಡನ್ನಾಗಿ ಕೆಲಸಗಳು ಆಗ್ಬಿಡುತ್ತೆ ಅಂತ ಕೂಡ ಇಲ್ಲಿ ಬಂದಿದೆ. ನಿಮ್ಮ ಮತ್ತು ಇಲ್ಲಿ ನೀವು ಅಂದ್ಕೊಂಡಿರೋದನ್ನು ನೀವು ಸಡನ್ನಾಗಿ ಕ್ವಿಕ್ಕಾಗಿ ಮಾಡ್ಬೋದು. ಸೆವೆನ್ ಡೇಸ್ ಒಳಗಡೆ ಆಗುತ್ತೆ ಅಂತ ಬಂದಿದೆ. ಅದು ಮಿಸ್ ಆಯಿತು ಅಂದರೆ ಇನ್ನು ಅಕ್ಟೋಬರ್ ತಿಂಗಳಲ್ಲಿ ಆಗ್ಬೋದು ಅಂತ ಕೂಡ ಇಲ್ಲಿ ಇದೆ. ಥರ್ಟೀನ್ ಮಂತ್ಸಲ್ಲೇ ಆಗುತ್ತೆ ಅಂತ ಬಂದಿದೆ. ಇಲ್ಲ ಒನ್ ಡೇಸಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸ ಆಗ್ಬೋದು, ಇಲ್ಲ ತರ್ಟೀನ್ ಮಂತ್ಸ್ ತರ್ಟೀನ್ ಡೇಟಲ್ಲಿ ಆಗ್ಬೋದು ಅಂತ ಕೂಡ ಇಲ್ಲಿ ಇದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.